ಜ್ಞಾನದ ತವರೂರು ನಮ್ಮ ದೇಶ. ಹೊರ ದೇಶಗಳಲ್ಲಿ ಸ್ವಾಮಿ ವಿವೇಕಾನಂದರ ತತ್ವಗಳನ್ನು ಅಳವಡಿಸಿಕೊಂಡಿದ್ದಾರೆ. ನಾವು ಪಾಶ್ಚಾತ್ಯ ದೇಶಗಳ ಬಗ್ಗೆ ಹೊಗಳುತ್ತೇವೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ದೇವರುಗಳ ಸ್ಥಾನವನ್ನ ಗುರುವಿಗೆ ನೀಡಲಾಗಿದೆ ಎಂದು ರಾಮಕೃಷ್ಣ ವಿವೇಕಾನಂದ ವೇದಾಂತ ಆಶ್ರಮ ಮಠದ ಅಭಯಾನಂದ ಸ್ವಾಮೀಜಿಗಳು ತಿಳಿಸಿದರು. ಬೆಂಗಳೂರು ಹೊರ ವಲಯದ ಆನೇಕಲ್ ತಾಲೂಕಿನ ಚಂದಾಪುರದಲ್ಲಿ ಇರುವ ಕೆಎನ್ಟಿ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಲಾಗಿದ್ದ Associated Management of Private School in Anekal taluk ವತಿಯಿಂದ ಪ್ರತಿಭಾ ಪ್ರೇರಣಾ ಐದನೇ ವರ್ಷದ ವಾರ್ಷಿಕೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅಭಯಾನಂದ ಸ್ವಾಮೀಜಿಗಳು, ಜ್ಞಾನದ ತವರೂರು ನಮ್ಮ ದೇಶ. ಹೊರ ದೇಶಗಳಲ್ಲಿ ಸ್ವಾಮಿ ವಿವೇಕಾನಂದರ ತತ್ವ ಆದರ್ಶಗಳನ್ನು ಅಳವಡಿಸಿಕೊಂಡಿದೆ. ಆದರೆ ಪಾಶ್ಚಾತ್ಯ ದೇಶಗಳ ಬಗ್ಗೆ ನಾವು ಮಾತುಕತೆ ಮಾಡುತ್ತೇವೆ. ಶಿಕ್ಷಕರಿಗೆ ಸ್ಟ್ಯಾಂಡರ್ಡ್ ಸಂಬಳವನ್ನು ಕೊಟ್ಟಾಗಲೇ ಮಾತ್ರ ಶಿಕ್ಷಣ ಬೆಳವಣಿಗೆ ಸಾಧ್ಯ. ಸೃಷ್ಟಿಕರ್ತ ಬ್ರಹ್ಮ, ವಿಷ್ಣು, ಮಹೇಶ್ವರರ ದೇವರುಗಳ ಸ್ಥಾನವನ್ನ ಗುರುವಿಗೆ ನೀಡಲಾಗಿದೆ. ಅಂತಹ ಗುರುಗಳನ್ನ ಗುರುತಿಸಿ ಸನ್ಮಾನ ಮಾಡುವುದು ಶ್ಲಾಘನೀಯ ಎಂದು ತಿಳಿಸಿದರು. ಇನ್ನು ಆನೇಕಲ್ ಶಾಸಕ ಬಿ ಶಿವಣ್ಣ ಮಾತನಾಡಿ, Associated Management of Private School Anekal taluk ಐದನೇ ವರ್ಷದ ವಾರ್ಷಿಕೋತ್ಸವದ ಶುಭಾಶಯಗಳು. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಗೌರವ ಸಲ್ಲಿಸುವ ಕೆಲಸಗಳನ್ನ ಮಾಡಿದ್ದಾರೆ. ಹಾಗಾಗಿ ಒಳ್ಳೆಯ ಭವಿಷ್ಯವನ್ನ ರೂಪಿಸಿಕೊಡಲಿ ಎಂದು ಹಾರೈಸುತ್ತೇನೆ ಎಂದು ತಿಳಿಸಿದರು. ಇನ್ನು ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಪುಟ್ಟಣ್ಣಯ್ಯ ಮಾತನಾಡಿ, ಖಾಸಗಿ ಸಂಸ್ಥೆಯ ವಿದ್ಯಾ ಸಂಸ್ಥೆಗಳು ಗುಣಮಟ್ಟದ ಶಿಕ್ಷಣಗಳನ್ನು ನೀಡುತ್ತಿದೆ. ಖಾಸಗಿ ಶಾಲೆಯ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕ ಪಡೆದು ರಾಜ್ಯಕ್ಕೆ ಹೆಸರು ಮತ್ತು ಕೀರ್ತಿ ತಂದುಕೊಟ್ಟಿದ್ದಾರೆ. ಹದಿನೈದು ಸಾವಿರ ಸಂಬಳ ತೆಗೆದುಕೊಳ್ಳುವ ಟೀಚರುಗಳು ವಿದ್ಯಾಭ್ಯಾಸದಲ್ಲಿ ಮುಂದಿದ್ದಾರೆ.
ಆದರೂ ಸರ್ಕಾರಗಳು ಖಾಸಗಿ ಶಾಲೆಗಳ ಮೇಲೆ ಗದಾ ಪ್ರಹಾರ ನಡೆಸುತ್ತಿದೆ.
ಎಂದು ಪುಟ್ಟಣ್ಣಯ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ರಾಮಕೃಷ್ಣ ವಿವೇಕಾನಂದರ ಆಶ್ರಮ ಸಂಸ್ಥಾಪಕರಾದ ಅಭಯಾನಂದ ಸ್ವಾಮೀಜಿಗಳು, ಶಾಸಕ ಶಿವಣ್ಣ, ಮಾನ್ಯ ಹಾಲಿ ವಿಧಾನ ಪರಿಷತ್ ಸದಸ್ಯರಾದ ಪುಟ್ಟಣ್ಣಯ್ಯ, ಪ್ರೊಫೆಸರ್ ಕೃಷ್ಣೇಗೌಡ, ರಾಮೋಜಿಗೌಡ, ಕೆಎಂ ಸೆಕ್ರೆಟರಿ ಶಶಿಕುಮಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್, ಹಂಸ ಸಂಘಟನೆಯ ಅಧ್ಯಕ್ಷ ಪ್ರಹ್ಲಾದ್ ಗೌಡ,
ಕಾಳಿನಾಥ್, ಅಂಬರೀಶ್, ವಿಜಯ್ ಕುಮಾರ್ ಗೌಡ.
ಸೇರಿದಂತೆ ಅನೇಕ ಗಣ್ಯರು ಹಾಗೂ ಉಪಸ್ಥಿತರಿದ್ದರು.
Management of Private School in Anekal taluk ಇವರ ವತಿಯಿಂದ ಇವತ್ತು ಪ್ರತಿಭಾ ಪ್ರೇರಣೆ ಮತ್ತು ಐದನೇ ವರ್ಷ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಪ್ರತಿ ವರ್ಷ ಐದು ವರ್ಷ ಕೂಡ ಉತ್ತಮವಾಗಿ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಉತ್ತಮವಾದಂಥ ಒಂದು ಶಿಕ್ಷಕರಿಗೆ ಒಂದು ಸನ್ಮಾನ ಮಾಡಿ ಅವರಿಗೆ ಪ್ರೇರಣೆ ಕೊಡುವಂಥದ್ದು. ಅದೇ ರೀತಿ ಮಕ್ಕಳಿಗೂ ಕೂಡ ಹೆಚ್ಚಿನ ಅಂಕ ಪಡೆದಿರ್ತಕ್ಕಂಥ ಮಕ್ಕಳಿಗೆ ಅವ್ರಿಗೂ ಕೂಡ ಒಂದು ಸನ್ಮಾನವನ್ನು ಮಾಡಿ ಅವರಿಗೆ ಹೆಚ್ಚಿನ ಒಂದು ಸ್ಫೂರ್ತಿ ತುಂಬಿಸುವಂಥ ಕೆಲಸ. ಅದೇ ರೀತಿಯಾಗಿ ಶಿಕ್ಷಕರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳು ಕೂಡ ಕೊಡುವಂಥ ಕೆಲಸವನ್ನು ಇವತ್ತು ಎಲ್ಲ ನಮ್ಮ ಪ್ರೈವೇಟ್ ಸ್ಕೂಲ್ನ.
ಮ್ಯಾನೇಜ್ಮೆಂಟ್ ಏನಿದೆ ಇವತ್ತು ಮಾಡ್ಕೊಂಡು ಬರ್ತಾ ಇದೆ. ಅದೇ ರೀತಿಯಾಗಿ ಇವತ್ತು ನಮ್ಮ ಸರ್ಕಾರಿ ಶಾಲೆಯಲ್ಲೂ ಕೂಡ ಅನೇಕ ರೀತಿಯ ಕಾರ್ಯಕ್ರಮಗಳು ಹಮ್ಮಿಕೊಂಡು ಮಕ್ಕಳಿಗೆ ಮತ್ತು ಶಿಕ್ಷಕರು ಕೂಡ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವತ್ತು ಸರ್ಕಾರಿ ಶಾಲೆಗಳು ಕೂಡ ಉತ್ತಮ ರೀತಿಯಲ್ಲಿ ಇವತ್ತು ಕಾರ್ಯಪ್ರವೃತ್ತವಾಗಿ ಕೆಲಸ ಮಾಡ್ತಾ ಇದ್ದಾವೆ. ಅದಕ್ಕೆ ನಮ್ಮ ಸರ್ಕಾರನೂ ಕೂಡ ಅನೇಕ ರೀತಿಯ ಸೌಲಭ್ಯಗಳನ್ನ ಇವತ್ತು ಮಕ್ಕಳಿಗೆ ಎಲ್ಲ ಕೊಡ್ತಾ ಇದೆ. ಮತ್ತು ಬೇರೆ ಬೇರೆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಕರ್ಯಗಳು ಇವತ್ತು ಫೀಸಿಂದ ಹಿಡ್ಕೊಂಡು ಹಾಸ್ಟೆಲ್ ಸೌಲಭ್ಯ ಇರ್ಬೋದು, ಮಧ್ಯಾಹ್ನ ಬಿಸಿಯೂಟ ಇರ್ಬೋದು, ಬಟ್ಟೆ ಇರ್ಬೋದು, ಶೂ ಇರ್ಬೋದು, ಸಾಕ್ಸ್ ಇರ್ಬೋದು, ಫೀ ಪ್ರತಿಯೊಂದು ಕೂಡ ಕೊಟ್ಟು ಇವತ್ತು ಒಂದು ಶಿಕ್ಷಣ ಮುಖ್ಯವಾಗಿರ್ತಕ್ಕಂಥ ಒಂದು ಅಂಗ, ಅದಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ಇವತ್ತು ಎಲ್ಲ ರಂಗದಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಪ್ರೈವೇಟ್ನವರು ಕೂಡ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಕೂಡ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಅದು ಮುಂದುವರಿಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಶಿಸ್ತೇನೆ.
ಆನೇಕಲ್ ತಾಲೂಕಿನಲ್ಲಿ ಹಂಸ ಸಂಘಟನೆ ಆನೇಕಲ್ ತಾಲೂಕಿನ ಖಾಸಗಿ ಶಾಲೆಗಳ ಒಕ್ಕೂಟದ ವತಿಯಿಂದ ಐದನೆಯ ವಾರ್ಷಿಕ ಹಬ್ಬವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಈ ಆಚರಣೆಯಲ್ಲಿ ವಿಶೇಷವಾಗಿ ಏನು ಅತ್ಯುತ್ತಮ ಶಿಕ್ಷಕರನ್ನು ಗುರುತಿಸಿ ಅವರಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡಿದ್ದಾರೆ. ಅತ್ಯುತ್ತಮ ಶಿಕ್ಷಕರು ಅಂತ ಗೌರವವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಇದರಲ್ಲಿ ಅತ್ಯುತ್ತಮ ಅಂಕಗಳನ್ನು ಪಡೆದಿರ್ತಕ್ಕಂಥವ್ರು ಐನೂರ ಇಪ್ಪತ್ತೈದಕ್ಕೆ ಇಪ್ಪತ್ತೈದು, ಇಪ್ಪತ್ತ್ನಾಲ್ಕು, ಇಪ್ಪತ್ತ್ಮೂರು ಪಡೆದಿರ್ತಕ್ಕಂಥ ಅತ್ಯುತ್ತಮ ವಿದ್ಯಾರ್ಥಿಗಳಿಗೂ ಸಹ ಪ್ರತಿಭಾ ಪುರಸ್ಕಾರ ಮಾಡಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ತುಂಬ ವಿಜೃಂಭಣೆಯಿಂದ ಮಾಡ್ತಾಯಿದ್ದಾರೆ. ಕೆಲವೇ ತಾಲೂಕುಗಳಲ್ಲಿ ಈ ರೀತಿ ಖಾಸಗಿ ಶಾಲೆಗಳ ಒಕ್ಕೂಟ ಇರೋದು ಮತ್ತು ಈ ರೀತಿ ಆಚರಣೆ ಮಾಡ್ತಾ ಇರೋದು. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಗುರುಗಳು ಬಂದಿದ್ದಾರೆ, ಅದೇ ರೀತಿಯಾಗಿ ಪುಟ್ಟಣ್ಣವರು ಬಂದಿದ್ದಾರೆ, ಕೃಷ್ಣೇಗೌಡರು ಬಂದಿದ್ದಾರೆ ಮತ್ತು ನಮ್ಮ ಪದಾಧಿಕಾರಿಗಳೆಲ್ಲ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ನಾನು ಬಂದು ಸಹ ಈ ಭಾಗವಹಿಸೋದಕ್ಕೆ ತುಂಬ ಸಂತೋಷ ಆಗಿದೆ. ಈ ಕಾರ್ಯಕ್ರಮ ಇದೇ ರೀತಿಯಾಗಿ ಮುಂದೆ ನಡೀಲಿ ಮತ್ತು ಈ ಕಾರ್ಯಕ್ರಮಕ್ಕೆ ಮತ್ತು ಶಿಕ್ಷಕರಿಗೆ ಮತ್ತು ಸಂಘಟನೆಗೆ ನಾವು ಸಹ ಬೆಂಬಲವಾಗಿ ನಿಂತು ಮುಂದಿನ ದಿನಗಳು ಇವ್ರ ಜೊತೆಲಿ ಇರ್ತೀವಿ ಅಂತೇಳಿ ನಾನು ಈ ಒಂದು ಸಂಘಟನೆಗೆ ಬೆಂಬಲವನ್ನು ಘೋಷಣೆ ಮಾಡ್ತಾಯಿದ್ದೀನಿ.
ಶಿಕ್ಷಕರ ಸಮಸ್ಯೆ ಸಾಕಷ್ಟು ಇದೆ ಸರ್, ತಾವು ಹೇಳ್ತಾ ಇದ್ರಿ. ಆಮೇಲೆ ವಿಧಾನ ಪರಿಷತ್ ಕೂಡ ತಾವು ಚರ್ಚೆ ಮಾಡಿದ್ರಿ ಸರ್, ಬಗೆಹರಿದಿಲ್ಲ.
ನಾವು ಇದು ಈ ಇದೇನಾಗಿ ಆಗುತ್ತೆ ಅಂದರೆ ಈ ಪಟ್ಟಿ ಉದ್ದ ಜಾಸ್ತಿ ಇದೆ. ನಮ್ಮ ಶಿಕ್ಷಣ ಮಂತ್ರಿಗಳು ಹೇಳ್ತಾ ಇದ್ರು ಎಷ್ಟು ನಾವು ಸಾಲ ಮಾಡಿದಲ್ಲಿ ಇನ್ನೂ ಉಟ್ಕೊಳ್ತಾ ಇರ್ತೇವೆ ಅಂತ. ಹಾಗಾಗಿ ನಾವು ಮತ್ತು ಪುಟ್ಟಣ್ಣವರು ಮತ್ತು ಮಂತ್ರಿಗಳ ಜೊತೆ ಸೇರಿ ಆದಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ತಾಯಿದ್ವಿ. ಮತ್ತು ನಾನು ಸದನದಲ್ಲೂ ಸಹ ಎರಡು ಮೂರು ವಿಚಾರಗಳನ್ನು ನಾವು ಪ್ರಸ್ತಾಪ ಮಾಡಿ ಅವನ್ನು ಸಾಲ್ವ್ ಮಾಡಿದ್ವಿ. ಹಾಗಾಗಿ ಶಿಕ್ಷಕರ ಹಿತಕ್ಕಾಗಿ, ಸ ಈ ಒಂದು ಶಾಲೆಗಳ ಹಿತಕ್ಕಾಗಿ ಮತ್ತು ನಮ್ಮ ಸರ್ಕಾರದ ಗಮನದಲ್ಲಿಟ್ಕೊಂಡು ಅವ್ರ ಪರ ನಿಲ್ತೀವಿ ಮತ್ತು ಆ ಒಂದು ಏನು ಸಮಸ್ಯೆಗಳು ಬಗೆಹರಿಸಲು ನಾವು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೀವಿ. ಎರಡು ಮೂರು ಅಂಶಗಳನ್ನು ನಾನು ಇದು ಮಾಡೋದು. ಸುಮ್ಮನೆ ಬಂದು ನಾವು ಮಾತಾಡೋದು ಹೋಗೋದು ಅನ್ನೋದಕ್ಕಿಂತ ಈ ಖಾಸಗಿ ಶಾಲೆಗಳಿಗೆ ಅಪ್ಪ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸ್ಯಾಲ್ರಿ ಬರುತ್ತೆ, ಅವ್ರಿಗೆ ಭದ್ರತೆ ಇಲ್ಲ. ಹಾಗಾಗಿ ನಾವೆಲ್ಲ ಸೇರಿ ಸಂಘಟನೆಗಳು, ನಾವು ಪದಾಧಿಕಾರಿಗಳು, ಎಮ್ ಎಲ್ ಸಿಗಳು ಸೇರಿ ಸರ್ಕಾರ ಸೇರಿಕೊಂಡು ಏನಾದರೂ ಸಾಧ್ಯ ಆದಷ್ಟೇ ಒಂದು ಅಟ್ಲೀಸ್ಟ್ ಇನ್ಶೂರೆನ್ಸ್ ಕೊಡಿಸೋದು, ಯಾವುದೋ ಒಂದು ಕೋಆಪ್ರೇಟಿವ್ ಸೊಸೈಟಿ ಮಾಡಿ ಒಂದೊಂದು ಲಕ್ಷ ಸಾಲ ಕೊಡುವಂಥದ್ದು ಇರ್ಬೋದು ಅವರಿಗೆ. ಅದೇ ರೀತಿಯಾಗಿ ಇನ್ನೂ ಏನಾದರೂ ಸಹ ಹಾಗೆ ಒಂದು ಗೃಹ ನಿರ್ಮಾಣ ಸಂಘಗಳನ್ನು ಮಾಡಿ ಅದರಲ್ಲಿ ಅದರ ಮುಖಾಂತರ ನಿವೇಶನ ಕೊಡೋದು, ಈ ರೀತಿಯಾದಂಥ ಒಂದು ನಾವು ನೀವು ಎಲ್ಲ ಸೇರ್ಕೊಂಡು ಮಾಡೋಣ ಅಂತ ಒಂದು ನನ್ನ ಆಸೆಯನ್ನು ವ್ಯಕ್ತಪಡಿಸಿದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಹಂಸ ಅಸೋಸಿಯೇಷನ್ ಓಪನ್ ಆಗಿ ಐದನೇ ವಾರ್ಷಿಕೋತ್ಸವ ಸಮಾರಂಭವನ್ನು ಆಚರಿಸ್ಕೊತಾ ಇದೆ. ತುಂಬ ಅದ್ಧೂರಿಯಾಗಿ ಮೂಡಿ ಬಂದಿದೆ. ಆಲ್ರೆಡಿ ನಮ್ಮ ಗೌಡ್ರ ಸಾಹೇಬರು ಹೇಳ್ ಹೇಳ್ತಿದ್ರು ನಮ್ಮ ಅಧ್ಯಕ್ಷರು, ನಮ್ಮ ನಮ್ಮ ಅಸೋಸಿಯೇಷನ್ ಮುಖಾಂತರ ಹಲವಾರು ಜನರಿಗೆ ಹಲವಾರು ರೀತಿಯಲ್ಲಿ ಹಲವಾರು ಉತ್ತಮ ಕಾರ್ಯಕ್ರಮಗಳನ್ನ ಟೀಚರ್ಸ್ನ ಎಜುಕೇಟ್ ಮಾಡೋ ನಿಟ್ಟಿನಲ್ಲಿರ್ಬೋದು, ಅದು ನಮ್ಮ ಮಕ್ಕಳಿಗೆ ಎಜುಕೇಷನ್ ಎಜುಕೇಟ್ ಮಾಡೋ ನಿಟ್ಟಿನಲ್ಲಿರ್ಬೋದು, ಹಲವಾರು ರಿಸೋರ್ಸ್ ಪರ್ಸನ್ಸ್ನ ಕರ್ಕೊಬಂದಿರೋದಿರ್ಬೋದು. ಇವತ್ತಿಗೆ ಮಹಾನ್ ಅತಿ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳನ್ನ ಇವತ್ತು ನಮ್ಮ ವೇದಿಕೆ ಮೇಲೆ ಸಮಾರಂಭ ವೇದಿಕೆ ಮೇಲೆ ಸೇರಿಸಿರೋಂಥದ್ದಿರ್ಬೋದು. ಇವೆಲ್ಲನೂ ಕೀರ್ತಿ ನಮ್ಮ ಅಧ್ಯಕ್ಷರುಗಳಿಗೆ ಹಾಗೂ ಕಮಿಟಿಗೆ ಹಾಗೂ ಎಲ್ಲರಿಗೂ ಸೇರುತ್ತಿದ್ದು. ತುಂಬ ಅತ್ಯುತ್ತಮ ಕಾರ್ಯಕ್ರಮಗಳನ್ನ ಅವ್ರು ಹಮ್ಮಿಕೊಂಡಿದ್ದಾರೆ. ಆಲ್ರೆಡಿ ಅವರೆಲ್ಲ ಏನೇನೆಲ್ಲ ಮಾತಾಡಬೇಕು ಆಲ್ರೆಡಿ ಮಾತಾಡಿರ್ತಾರೆ. ಅದ್ರ ಜೊತೆಗೆ ನಂದೊಂದು ಅಡಿಷನ್ ಅಂತ ಹೇಳ್ತಾರೆ. ಇವತ್ತು ನಮ್ಮ ಆನೇಕಲ್ ತಾಲೂಕಲ್ಲಿ ತುಂಬ ಅನಾಥರೈಸ್ಡ್ ಸ್ಕೂಲ್ಸು ಆಲ್ರೆಡಿ ಇದೆ. ಅದ್ರ ಬಗ್ಗೆ ನಮ್ಮ ಡಿ ಡಿ ಪಿ ಇರ್ಬೋದು, ನಮ್ಮ ಬಿ ಓ ಇರ್ಬೋದು, ಪ್ರೀ ಸ್ಕೂಲ್ಸು ಪ್ರೀ ಸ್ಕೂಲ್ಸ್ನ ಸೇರಿಸಿ ಪ್ರೀ ಸ್ಕೂಲ್ಸ್ ಎಲ್ಲನೂ ಒಂಥರ ನಾಯಿ ಕೂಡ ಥರ ಬೆಳೆದ್ಬಿಟ್ಟಿದೆ.
ಪ್ರೀ ಸ್ಕೂಲ್
ಪ್ರತಿ ಪ್ರತಿಯೊಂದು ಇದರಲ್ಲೂ ಪ್ರತಿಯೊಂದು ಬ ಘಟಕಗಳಲ್ಲೂ ಹಲವಾರು ಪ್ರೀ ಸ್ಕೂಲ್ಸು ಏರ್ಪಾಟಾಗ್ಬಿಟ್ಟಿದೆ.
ಅನುಮತಿನೇ ತಗೊಂಡಿಲ್ಲ.
ಅವರು ಪರ್ಮಿಷನ್ ತೊಗೊಂಡು ನಡೆಸೋದಾದ್ರೆ ಕರೆಕ್ಟಾಗಿ ಹೋಗಲಿ, ಆಮೇಲೆ ನಾಮ್ಸ್ ಪ್ರಕಾರ ಕರೆಕ್ಟಾಗಿ ನಡೆಯೋದ ನಡೆಯೋದಾಗಿರ್ಬೇಕದು. ಸುಮ್ಮನೆ ಒಂದು ಮನೆಯಲ್ಲಿ ಸುಮ್ಮನೆ ಅದೇನೋ ಒಂದು ಅವರೊಂದು ಏರ್ಪಾಟು ಮಾಡ್ಕೊಂಡು ಮಕ್ಕಳಿಗೆ ಸೇಫ್ಟಿ ಆ್ಯಂಬಿಯನ್ಸ್ನ ಕ್ರಿಯೇಟ್ ಮಾಡದೆ ಸುಮ್ಮನೆ ಮಕ್ಕಿಗ ಮಕ್ಕಿ ಮಾಡೋಂಥದ್ದು ಅದು ಸರಿ ಕಾಣಲ್ಲ. ಯಾರು ತುಂಬ ತುಂಬ ಪ್ರೀ ಸ್ಕೂಲ್ಸು ನಾಯಿ ಕೊಳೆಗಳ ಥರ ಬೆಳೆದಿರ್ತದೆ, ಅದ್ರ ಬಗ್ಗೆ ಕ್ರಮ ವಹಿಸ್ಬೇಕು ಒಂದು. ಆಮೇಲೆ ಅನಂತರ ಸ್ಕೂಲ್ಸು ನಡೀತಾ ಇರ್ತದೆ, ಪರ್ಮಿಷನ್ ಇದ್ದು ನಮ್ಮೆಲ್ಲ ಟರ್ಮ್ಸು ಟರ್ಮಿನಾಲಜೀಸು ಇವತ್ತು ನಾವೆಲ್ಲ ನಾವು ನಾವೆಲ್ಲ ದೊಡ್ಡ ದೊಡ್ಡ ಶಾಲೆಗಳೆಲ್ಲ ನಾವು ಮಾಡ್ತಾಯಿದ್ದೀವಿ. ಎಲ್ಲ rules regulations set of guidelines ನಾವು ನಾವು ನಿಭಾಯಿಸ್ಕೊ ಬರ್ತಾ ಇದ್ದೀವಿ. ಅದೇ ರೀತಿ ಹೊಸ್ದಾಗಿ ಶಾಲೆ ಓಪನ್ ಮಾಡೋಂಥವ್ರು ನಮ್ಮ ಟರ್ಮ್ಸ್ ಕಂಡೀಷನ್ಸ್ ಏನಿರುತ್ತೆ ಸರ್ಕಾರದ್ದು ಅದಷ್ಟೂ ರೀಚ್ ಔಟ್ ಮಾಡೋ ರೀತಿ, ಅದಷ್ಟೂ ಕರೆಕ್ಟಾಗಿ ಏರ್ಪಾಡು ಮಾಡಿ ಕೊಡೋ ರೀತಿ ವ್ಯವಸ್ಥೆ ಆಗಬೇಕು. ಇಲ್ದಿದ್ದ ಪಕ್ಷದಲ್ಲಿ ಅದ್ರ ಮೇಲೆ ನೇರವಾಗಿ ಕ್ರಮ ವಹಿಸ್ಬೇಕಂತೇಳಿ ನಮ್ಮ ಅಧ್ಯಕ್ಷರ ಮುಖಾಂತರ, ನನ್ನ ಹಂಸ ಸಂಘಟನೆ ಮುಖಾಂತರ ನಮ್ಮ ಬಿ ಒ ಅವರಿಗೆ ಮತ್ತು ನಮ್ಮ ಡಿ ಡಿ ಪಿ ಐ ಸಾಹೇಬರಿಗೆ ನಾವು ಇದು ಈ ಮುಖನ ಈ ಮುಖೇನ ಮನವಿ ಮಾಡ್ಕೊತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಸೊ ಈಗಷ್ಟೇ ನಮ್ಮ ಅಧ್ಯಕ್ಷರಾಗ್ಬೋದು, ನಮ್ಮ ಮಿತ್ರರು, ನಮ್ಮ ಬ್ರದರ್ ಯೋಗೇಶ್ ಆಗಿರ್ಬೋದು, ಹಲವು ವಿಚಾರಗಳ ಬಗ್ಗೆ ಮಾತಾಡಿದ್ದಾರೆ. ಈ ಅನ್ಆಥರೈಸ್ಡ್ ಪ್ರೀ ಸ್ಕೂಲ್ಸು ಜಾಸ್ತಿ ಆಗೋದ್ರಿಂದ ನಮ್ಮ ಖಾಸಗಿ ಶಾಲೆಗಳಿಗೆ ನಾವೇನು ಪರ್ಮಿಷನ್ ತೊಗೊಂಡು ಇಷ್ಟೆಲ್ಲ ಬಂಡವಾಳ ಹಾಕಿ ಮಾಡ್ತಾ ಇರ್ತೀವಿ. ಈ admissions L K G U K G ಬಂದಿಲ್ಲ ಅಂತ ಹೇಳಿದ್ರೆ ಶಾಲೆ ನಡೆಸೋದೇ ಕಷ್ಟ ಆಗ್ಬಿಡುತ್ತೆ. ಟೀಚರ್ ಸ್ಯಾಲ್ರೀಸ್ ಆಗ್ಬೋದು, ಇವೆಲ್ಲ ಜಾಸ್ತಿ ಕಷ್ಟ ಆಗುತ್ತೆ. ಇದ್ರ ಮುಖಾಂತರ ಬಿ ಓರ್ ಆಗ್ಬೋದು, ಕಮಿಷನರ್ ಆಗ್ಬೋದು, ಈ ಅನ್ಆಥರೈಸ್ಡ್ ಪ್ರೀ ಸ್ಕೂಲ್ಸು ಪರ್ಮಿಷನ್ಸ್ ತೊಗೊಂಡು ನಡೆಸೋದ್ರೆ ನಮಗೂ ಏನು ಅಭ್ಯಂತರ ಇಲ್ಲ. ಅನ್ಆಥರೈಸ್ಡ್ ಪ್ರೀ ಸ್ಕೂಲ್ಸು ಇದ್ರ ಬಗ್ಗೆ ಸ್ವಲ್ಪ ಕ್ರಮ ವಹಿಸಬೇಕು. ಹಾಗೆ ಎಷ್ಟೋ ಪೋಷಕರು ಅಷ್ಟೇ ತಮ್ಮ ಮಕ್ಕಳನ್ನ ಶಾಲೆಗಳು ಕಳಿಸ್ತಾ ಇದ್ದೀರಾ, ತಾವು ಅಷ್ಟೇ ಮನೆಯಲ್ಲಿ ಸ್ವಲ್ಪ ಅದ್ರ ಬಗ್ಗೆ ಕಾಳಜಿ ವಹಿಸ್ಕೊಂಡ್ರೆ ಇನ್ನೂ ರಿಸಲ್ಟ್ಸ್ ನಾವು ಹೆಚ್ಚಿಗೆ ಕೊಡ್ಬೋದು. ಕೆಲವು ಪೋಷಕರು ಶಾಲೆಯಲ್ಲಿ ಏನೇ ಸಮಸ್ಯೆಗಳಿದ್ರು ಅವರು ವಿನಮ್ರತೆ ರೂಪದಲ್ಲಿ ಬಂದು ಬಗೆಹರಿಸ್ಕೊಂಡ್ರೆ ನಮಗೂ ಖಾಸಗಿ ಶಾಲೆಗಳಿಗೆ ತುಂಬ ಉಪಯೋಗ ಆಗುತ್ತೆ. ಈ ಮುಖಾಂತರ ನಮ್ಮ ಹಂಸ ಸಂಘಟನೆಯಿಂದ ಎಲ್ಲ ಪೋಷಕರಿಗೂ ಬೇಡುವುದೇನೆಂದರೆ, ತಮ್ಮ ಒಂದು ನುಡಿ, ತಮ್ಮ ಒಂದು ಬಿಹೇವಿಯರು ಸ್ವಭಾವದಿಂದ, ಸೌಮ್ಯ ಸ್ವಭಾವದಿಂದ ನಡೆಸ್ಕೊಂಡ್ರೆ ನಮಗೂ ಶಾಲೆಗಳಿಗೆ ತುಂಬ ಸಂತೋಷ ಆಗುತ್ತೆ. ಧನ್ಯವಾದಗಳು.
ಸನ್ಮಾನ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಸಿದಂಥ ನಮ್ಮ ಅವರು ಈ ಸಮಸ್ಯೆಗಳನ್ನ ಪರಿಹರಿಸ್ತೀವಿ ಅನ್ನೋಂಥ ಒಂದು ಆ, ಭರವಸೆಯನ್ನು ಸಹ ನಮಗೆ ಕೊಟ್ಟಿರ್ತಾರೆ. ಹೀಗಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಸಹಕರಿಸಿದಂಥ ಎಲ್ಲ ಪತ್ರಿಕಾ ಬಾಂಧವರವರೆಗೂ, ಆಮೇಲೆ ಎಲ್ಲ ಶಾಲೆಯ ಆಡಳಿತ ಮಂಡಳಿಗಳವರೆಗೂ ಧನ್ಯವಾದಗಳನ್ನು ತಲುಪಿಸ್ತೇನೆ.
ನಮ್ಮ ಹಂಸ ಸಂಘದ ಪರವಾಗಿ ನಾನು ಹೆಚ್ಚಿಗೆ ಹೇಳುವಂಥ ಅವಶ್ಯಕತೆ ಇಲ್ಲ, ಯಾಕಂದರೆ ನನ್ನ ಸಹೋದ್ಯೋಗಿ ಅಂತ ರವೀಂದ್ರ ಅವರು ಎಲ್ಲ ಒಂದು ವಿಷಯವನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಈ ದಿನದ ಅತಿಥಿಗಳಾದಂಥ ನಮ್ಮ ಸ್ವಾಮೀಜಿಯವರಾಗ್ಬೋದು, ನಮ್ಮ ಶಾಸಕರಾಗ್ಬೋದು, ಆದರೆ ರಾಮೋಜಿ ಗೌಡರಾಗ್ಬೋದು, ಪುಟ್ಟಣ್ಣವರಾಗ್ಬೋದು, ಶಶಿಕುಮಾರ್ ಆಗ್ಬೋದು, ಶಶಿಕುಮಾರ್ ಅವರು ಕೂಡ ಒಂದು ಉತ್ತಮ ಸಂದೇಶವನ್ನು ನಮ್ಮ ಶಿಕ್ಷಕರಿಗೆ ನೀಡಿದ್ದಾರೆ. ಮಾಧ್ಯಮದವ್ರಿಗೂ ಕೂಡ ನನ್ನ ಒಂದು ಧನ್ಯವಾದಗಳನ್ನು ತಲುಪಿಸ್ತೇನೆ. ಈ ಒಂದು ಹಂಸ ಸಂಸ್ಥೆ ಮುಂದೆ ಇನ್ನೂ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಒಂದು ನಮ್ಮ ಆನೇಕಲ್ ಭಾಗದ ಶಿಕ್ಷಣ ವ್ಯವಸ್ಥೆಯನ್ನು ಒಂದು ಒಂದು ಒಳ್ಳೆಯ ವ್ಯವಸ್ಥೆಯಾಗಿ ತಗೊಂಡೋಗ್ಬೇಕು ಅಂತ ನಾನು ಆಶಿಸ್ತೇನೆ. ನಮಸ್ಕಾರಗಳು.
ಒಂದು ಸಂಘಟನೆ ನಾವು ಐದು ವರ್ಷದಿಂದ ಅನೇಕ ಒಂದು ಯೋಜನೆಗಳನ್ನು ಮಾಡಿಕೊಂಡು ಪ್ರತಿ ವರ್ಷವೂ ಹತ್ತನೇ ತರಗತಿಯಲ್ಲಿ ಯಾರು ಹೆಚ್ಚು ಅಂಕ ಗಳಿಸ್ತಾರೋ ಆ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡೋದು ಹಾಗೂ ಪ್ರತಿ ಶಾಲೆಯ ಶಿಕ್ಷಕರನ್ನ ನಾವು ಉತ್ತಮ ಶಿಕ್ಷಕರಂತ ಗೌರವಿಸ್ತಾ ಬರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಒಂದು ಸಂಘಟನೆಯಿಂದ ಯಾವುದೇ ಶಾಲೆಯಲ್ಲಿ ಸಣ್ಣ ಪುಟ್ಟ ಕುಂದುಕೊರತೆಗಳಾದಲ್ಲಿ ನಾವೆಲ್ಲರೂ ಸಹ ಒಗ್ಗಟ್ಟಾಗಿ ಅದಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ. ಹಾಗಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಅನುಕೂಲ ಆಗುವ ರೀತಿಯಲ್ಲಿ ನಮ್ಮ ಸಂಘದ ಪರವಾಗಿ ನಾವೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಕ್ರೀಡೆಗಳಾಗ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗ್ಬೋದು, ಅಥವಾ ಅವರಿಗೆ ಬೇಕಾದಂತಹ ಈಗ ಆಡಿಟರ್ ಕರೆಸಿ ಆಡಿಟರ್ ಮುಖಾಂತರ ಎಲ್ಲ ಮ್ಯಾನೇಜ್ಮೆಂಟ್ ಹಲವಾರು ವಿಷಯಗಳನ್ನು ತಿಳಿಸ್ಕೊಡ್ತಾ ಇದ್ದೀವಿ. ಈ ರೀತಿ ನಮ್ಮ ಸಂಘಟನೆ ಮೂಲಕ ಏನು ಬೇಕಾಗಿದೆಯೋ ಅಂಥ ವಿಷಯಗಳ ಬಗ್ಗೆ ನಾವು ಚರ್ಚೆ ಮಾಡಿ ಎಲ್ಲ ಒಂದು ಸಹಕಾರವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲ ಸಹಕರಿಸಿದಂಥ ಎಲ್ರಿಗೂ ಈ ವೇದಿಕೆಯಲ್ಲಿ ಇವತ್ತು ಹಂಚ್ಕೊಂಡಂಥ ಎಲ್ಲ ಒಂದು ಗಣ್ಯರಿಗೂ ಸಹ ನಮಸ್ಕಾರವನ್ನು ತಿಳಿಸ್ತಾ, ಎಲ್ಲ ಪತ್ರಕರ್ತರು ನಿಮ್ಮೆಲ್ರಿಗೂ ಸಹ ಧನ್ಯವಾದ ತಿಳಿಸ್ತಾ ನನ್ನ ಮಾತು.
ಸಿಗುತ್ತೆ. ಎಲ್ಲ ಗೌರ್ಮೆಂಟ್ ಶಾಲೆ ಶಿಕ್ಷಕರಿಗೆ ಆ ಸ್ಟೇಜನ್ನು ಸಿಗುತ್ತೆ. ಆದರೆ ನಮ್ಮ ಪ್ರೈವೇಟ್ ಶಾಲೆ ಶಿಕ್ಷಕರಿಗೆ ಯಾವುದೇ ಸ್ಟೇಜನ್ನು ಅಳವಡಿಸ್ಕೊಡೋದಿಲ್ಲ. ಯಾವುದೇ ಗೌರ್ಮೆಂಟ್ ಅಧಿಕಾರಿಗಳಾಗಲಿ ಯಾರೇ ಆಗಲಿ ಅಳವಡಿಸ್ಕೊಡೋದಿಲ್ಲ. ಅದರಿಂದ ನಮ್ಮ ಎಲ್ಲ ಪ್ರೈವೇಟ್ ಅಸೋಸಿಯೇಷನ್ ಶಾಲೆಗಳ ಕಡೆಯಿಂದ ನಾವು ಒಂದು ಸ್ಟೇಜು, ಒಂದು ಬೆಸ್ಟ್ ಟೀಚರನ್ನು ಒಂದು ಅವ್ರಿಗೆ ಒಂದು ಅವಾರ್ಡನ್ನು ಕೊಟ್ಟು, ಮತ್ತು ನಮ್ಮ ಪ್ರೈವೇಟ್ ಶಾಲೆ ಮಕ್ಕಳಿಗೆ ಬೆಸ್ಟ್ ಟಾಪರ್ಸ್ ಯಾರಿದ್ದಾರೆ, ಹತ್ತನೇ ತರಗತಿ ಟಾಪರ್ಸ್ ಯಾರಿದ್ದಾರೆ, ಅವ್ರಿಗೊಂದು ಅವಾರ್ಡ್ ಕೊಡುವಂಥ ಒಂದು ಸ್ಟೇಜನ್ನು ನಾವು ರೂಪಿಸ್ಕೊಟ್ಟಿದ್ದೀವಿ.
ಈಗ ನಾನೆಲ್ಲನೂ ಅಲ್ಲೇ ಹೇಳ್ಬಿಟ್ಟಿದ್ದೀನಿ.
ಅದು ಸರ್, ಕೆಲವೊಂದು ಅಂಶಗಳು ಹಲವಾರು ವರ್ಷಗಳಿಂದ ವ್ಯತ್ಯಾಸನೇ ಆಗ್ಲಿಲ್ಲ. ಅರೆಕಾಲಿಕ ಉಪನ್ಯಾಸಕರಾಗಿರ್ಬೋದು, ಆ, ಮತ್ತೆ ಸರ್
ಅಲ್ಲ, ಅರೆಕಾಲಿಕದ್ದಾಯ್ತು ಸರ್, ಇದು ಅತಿಥಿ ಉಪನ್ಯಾಸಕರದು.
ಹಾ.
ಅರೆಕಾಲಿಕದ್ದೆಲ್ಲ ಅವಾಗ ಆಯ್ತು ಹಿಂದೆ. ಈಗ ಅತಿಥಿ ಉಪನ್ಯಾಸಕರದ್ದು ಆಗ್ತಾಯಿಲ್ಲ. ಯಾಕೆ ಅಂದರೆ ನಿಮಗೆ ಗೊತ್ತಲ್ವಾ, ನಾಲ್ಕು ಅವರ್ ಮಾಡ್ತಾರೆ, ಟೆನ್ ಅವರ್ ಮಾಡ್ತಾರೆ. ಆಮೇಲೆ ಅತಿಥಿ ಉಪನ್ಯಾಸಕರು ಅಂತಂದರೆ ಏಯ್ಟ್ ಮಂತ್ಸು, ಈಗ ನೈನ್ ಮಂತ್ಸು, ಟೆನ್ ಮಂತ್ಸ್ ತೊಗೋತಾರೆ. ವರ್ಕ್ ಲೋಡ್ ಎಲ್ಲಿದೆಯೋ ಅಲ್ಲಿ ವರ್ಕ್ ಲೋಡಿಂದ ತೆಗೆದುಬಿಡ್ತಾರೆ. ಆ ಥರದ ಪರಿಸ್ಥಿತಿ. ಅದಕ್ಕೆ ಈಗ ಅವರೆಲ್ಲರೂ ಕೂಡ ನಾವು ಸ್ಯಾಲ್ರಿ ಎಲ್ಲ ಜಾಸ್ತಿ ಮಾಡಿಸಿ ಲಾಸ್ಟ್ ಇಯರು ನಿಮಗೆಲ್ಲ ಗೊತ್ತಿರಬೇಕು, ಸ್ಲ್ಯಾಬ್ ಮಾಡಿಸಿಸಿ ಎಲ್ಲರೂ ಕೂಡ ಅದನ್ನು ಕೂಡ ಅತಿಥಿ ಉಪನ್ಯಾಸಕರನ್ನ ಮಾಡಿಸಿದ್ದೀವಿ. ಏನು ಸಮಸ್ಯೆ ಅಂದರೆ ನಮಗೆ ಮೇಯ್ನ್ ಇಂಪಾರ್ಟೆಂಟು ಒಂದು ಖಾಸಗಿ ಶಾಲೆಗಳು ನಡೆಸೋದಕ್ಕೆ ತುಂಬ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾರೆ ಅಧಿಕಾರಿಗಳು. ಎಲ್ಲ ಸರ್ಕಾರಗಳಲ್ಲೂ ಕೂಡ ತುಂಬ ಕ್ರಿಯೇಟ್ ಮಾಡಿ ಕ್ರಿಯೇಟ್ ಮಾಡಿ ಒಂದು ಅಟ್ಮಾಸ್ಫಿಯರ್ನ ಹಾಳು ಮಾಡ್ತಾಯಿದ್ದಾರೆ. ಕೆಲವರು ಈ ಶಿಕ್ಷಣ ಇಲಾಖೆಯಲ್ಲಿ ಹಲವಾರು ವರ್ಷಗಳಿಂದ ಈ ಸ್ಯಾಡಿಸ್ಟ್ ನೇಚರು ಸೇರ್ಕೊಂಡ್ಬಿಟ್ಟಿದ್ದಾರೆ, ವಿಕೃತ ಮನಸ್ಸು. ಸೊ ಅವ್ರೇನು ಮಾಡ್ತಾರೆ, ಇದೆಲ್ಲನೂ ಕೂಡ ಕೆದ್ಕಿ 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 ತೊಂದರೆ ಮಾಡ್ತಕ್ಕಂಥ. ಒಂದು ಒಳ್ಳೆ ಶಾಲೆ ಇದೆ ಅಂದರೆ ಅದನ್ನ ಸರಿಯಾಗಿ ನಡ್ಕೊಂಡು ಹೋಗಿ ಬಿಡೋದೇ ಇಲ್ಲ ಸಮಾಧಾನವಾಗಿ. ಇದನ್ನೇ ಕಿರಿಕ್ ಮಾಡೋರೇ ಹೊರ್ತು ಎಲ್ಲಿ ರಿಸಲ್ಟ್ ಇಲ್ಲ ಅಲ್ಲಿ ನೋಡೋದಿಲ್ಲ, ಅಲ್ಲಿ ಸರಿಪಡಿಸೋದಿಲ್ಲ. ಎಲ್ಲಿ ರಿಸಲ್ಟ್ ಇರ್ತದೆ ಅಲ್ಲಿ ತೊಂದರೆ ಮಾಡ್ತಾನೆ ಹೇಳ್ದಲ್ಲ ನಾನು. ಸೊ ಹಾಗಾಗಿ ಇವನ್ನೆಲ್ಲ ಸರಿಪಡಿಸ್ತಕ್ಕಂಥ ಕೆಲಸನ ಮಾಡಬೇಕು. ಈ ದ್ವಿಭಾಷಾ ಮತ್ತು ತ್ರಿಭಾಷಾ ನೀತಿ ಏನಿದೆ ಇದ್ರ ಬಗ್ಗೆ ಸಮೂಲಗ್ರವಾಗಿ ನಾವು ಯೋಚನೆ ಮಾಡ್ತೀವಿ, ಚಿಂತಿಸ್ತೀವಿ. ಎಲ್ಲ ವಿಷಯಗಳನ್ನು ಪರಿಶೀಲನೆ ನಾವು ನೋಡಿ ಒಂದು ತೀರ್ಮಾನಕ್ಕೆ ಬರ್ತೀವಿ. ಯಾಕೆಂದರೆ ನಾವೆಲ್ಲ ತ್ರಿಭಾಷಾ ನೀತಿನೇ ಅಳವಡಿಸ್ಕೊಂಡು ನಾವೆಲ್ಲ ಓದಿದ್ದು ಹೈಸ್ ಪ್ರೈಮರಿ ಸ್ಕೂಲಿಂದನೂ ಕೂಡ ತ್ರಿಭಾಷಾ ನೀತಿಯನ್ನು ನಾವೆಲ್ಲ ಓದಿದ್ದಲ್ವಾ. ಸೊ ಹಂಗಾಗಿ ಅದರಿಂದ ಒಳ್ಳೇದೇ ಹೊರತು ಕೆಟ್ಟದಿಲ್ಲ ಅಂತ ನನ್ನ ಭಾವನೆ. ಯಾಕೆಂದರೆ ಬೇರೆ ಬೇರೆ ರಾಜ್ಯದಿಂದ ಬರ್ತಾರೆ ಮಕ್ಕಳುಗಳೆಲ್ಲ. ಆಮೇಲೆ C B S C, I C S C, central syllabus, ಸ್ಟ್ international syllabus ಏನಿವೆ ಎಲ್ಲರೂ ತ್ರಿಭಾಷಾ ನೀತಿನೇ ಇದೆ ಅವ್ರಿಗೆಲ್ಲರೂ ಕೂಡ. ನಮ್ಮ ಸ್ಟೇಟಿಗೆ ಮಾತ್ರ ನಾವು ದ್ವಿಭಾಷಾ ನೀತಿ ಅಂದರೆ ನಮ್ಮ ಮಕ್ಕಳು ನಾವೇ ಅನ್ಯಾಯ ಮಾಡ್ದಂಗೆ ಅಂತ ನನ್ನ ಭಾವನೆ. ಆದ್ರೂ ಕೂಡ ನಾನು ಇದ್ರ ಬಗ್ಗೆ ಎಲ್ಲ ಕೂಡ ಇನ್ನೂ ಕೂಡ ಚಿಂತನೆ ಮಾಡ್ತೀವಿ, ಮಾತಾಡ್ತೀವಿ, ಸಮಾಲೋಚನೆ ಮಾಡ್ತೀವಿ. ಭಾಳಷ್ಟು ಜನ ವಿದ್ವಾಂಸರಿದ್ದಾರೆ, ತಿಳಿದವರಿದ್ದಾರೆ. ಮಕ್ಕಳಿಗಂತೂ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ ನಾವು. ಎಂಥದೇ ಸನ್ನಿವೇಶ ಬರಲಿ, ಯಾರೇ ಎಗನೆಸ್ಟ್ ಆದರೂ ಕೂಡ ಮಕ್ಕಳಿಗೆ ಒಳ್ಳೇದಾಗಬೇಕು. ನಮ್ಮ ರಾಜ್ಯದ ಮಕ್ಕಳು ರಾಷ್ಟ್ರ ಮಟ್ಟದಲ್ಲಿ ಫೈಟ್ ಮಾಡ್ಬೇಕು. ಯಾಕೆಂದರೆ ಎಲ್ಲ ಎಕ್ಸಾಮ್ ಬರೀಬೇಕಲ್ಲ. ಈಗ ನೀಟ್ ಬಂದಿದೆ, ಎಲ್ಲಿ ಫೈಟ್ ಮಾಡ್ಬೇಕು ಅವರು? ನ್ಯಾಷನಲ್ ಲೆವೆಲ್ ಫೈಟ್ ಮಾಡಬೇಕಲ್ಲ. ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಮಕ್ಕಳುಗಳು ಅಲ್ಲಿ ಎಕ್ಸಾಮ್ ಬರೀಬೇಕು, ಅಲ್ಲಿ ಪಾಸ್ ಆಗಬೇಕು. ಅದಕ್ಕೆ ನಾವು ತಯಾರು ಮಾಡ್ದೇನೆ, ನಾವು ಇಲ್ಲೇ ಮಾಡಿದೆ. ಯಾವ ದ್ವಿಭಾಷಾ ನೀತಿ ನನಗೆ ಗೊತ್ತಿರೋ ತಮಿಳ್ನಾಡು ಬಿಟ್ಟರೆ ಎಲ್ಲೂ ಇಲ್ಲ, ಎಲ್ಲೂ ಇದ್ದಂಗಿಲ್ಲ. ಸೊ ಹಾಗಾಗಿ ಇವೆಲ್ಲವೂ ಕೂಡ ಯೋಚನೆ ಮಾಡಿ ಡಿಸೈಡ್ ಮಾಡಬೇಕು. ಮಕ್ಕಳು ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು ಅನ್ನುವಂಥದ್ದು ನಮ್ಮ ಇದು. ಆಮೇಲೆ ಏನು ಖಾಸಗಿ ಶಾಲೆಗಳಿವೆ, ಫ್ರೀ ಝೋನ್ ಕ್ರಿಯೇಟ್ ಮಾಡಬೇಕು. ಶಾಲೆ ನಡ್ಸೋಕೆ ಯಾವುದೇ ರೀತಿ ತೊಂದರೆ ಮಾಡಬಾರ್ದು ಶಾಲೆ ನಡ್ಸೋಕ್ಕೆ. ಸೊ ಅದನ್ನು ಮಾಡಲಿಕ್ಕೆ ಮಾಡಿಸ್ಲಿಕ್ಕೆ ಅತ್ಯಂತ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತೀವಿ.
ಎಸ್ ಎಸ್ ಎಲ್ ಸಿ ಉತ್ತಮವಾದಂತಹ ಏನು ಫಲಿತಾಂಶ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಡಿಸೆಂಬರ್ ಒಳಗಡೆ ಸಿಲೆಬಸ್ಗಳನ್ನ ಕಂಪ್ಲೀಟ್ ಮಾಡಿ ಅಂತ ಹೇಳಿದರೆ.
ಸರ್, ಈಗ ಆಮೇಲೆ ಖಾಸಗಿ
ನೋಡಿ, ಅದೊಂದೇ ಕಾರಣ ಅಲ್ಲ ಸರ್. ಸಿಲೆಬಸ್ಸು ನೀವು ನೀವು ಡಿಸೆಂಬರ್ಲಿ ಹೆಂಗೆ ಮಾಡ್ತೀರಿ, ಹೇಗೆ ಮಾಡ್ತೀರಿ ಹೇಳಿ? ನೀವು ಪ್ರೈವೇಟಲ್ಲಿ ಮಾಡ್ತಾರೆ, ನೀವು ನೀವು ಡಿಸೆಂಬರ್ಗೆ ಹೇಳೋದು ನವಂಬರ್ಗೆ ಹೇಳೋದು ಮಾಡಿಬಿಡ್ತಾರೆ ಪ್ರೈವೇಟಲ್ಲಿ. ಗೌರ್ಮೆಂಟಲ್ಲಿ ಏನಾಗುತ್ತೆ, ನೀವು ಮೊಟ್ಟೆ ಊಟ ಬೇರೆ ಬೇರೆದೆಲ್ಲ ಇದೆಯಲ್ಲ ಕಾರ್ಯಕ್ರಮಗಳವೆ, ಅದಕ್ಕೆ ಡಿ ಗ್ರೂಪ್ ನೌಕರಿಲ್ಲ, ಕೊಡೋದಿಲ್ಲ, ಟೀಚರ್ಗಳೇ ತೊಡಗಿಸ್ಕೋಬೇಕು. ಅದಲ್ಲದೆ ಮತದಾರ ಪಟ್ಟಿ ಪರಿಷ್ಕರಣೆ, ಆಮೇಲೆ ಜನಸಂಖ್ಯೆ ಪರಿಷ್ಕರಣೆ, ಅದಲ್ಲದೆ ಜಾತಿ ಸಮೀಕ್ಷೆ ಎಲ್ಲನೂ ಹಾಕೊಂಡು ರುಬ್ಬಿಟ್ಟು ನೀವೆಲ್ಲ ಮುಗಿಸಿ ಅವ್ರು ಹೆಂಗೆ ಮುಗ್ಸೋಕ್ಕೆ ಸಾಧ್ಯ? ಆಮೇಲೆ ಸಬ್ಜೆಕ್ಟ್ ಟೀಚರ್ಗಳಿಲ್ಲ, ಆಯಿತಾ? ಆಮೇಲೆ ಪ್ರೈಮರಿಯಲ್ಲಿ ಗುಣಮಟ್ಟ ಇಲ್ಲ. ಯಾಕೆ ಗುಣಮಟ್ಟ ಇಲ್ಲ ಅಂತಂದರೆ ಅಲ್ಲೇ ಟೀಚರ್ ಇಲ್ಲ, subject teacher one to fifth ಇದೆ, ಇಬ್ಬರು ಟೀಚರ್ ಅವರೇ. ಎರಡು ಕ್ಲಾಸ್ ತಗೊಂಡ್ರೆ ಮೂರು ಕ್ಲಾಸ್ ಅವರು ಸುಮ್ಮನೆ ಇರಬೇಕಲ್ಲಿ. ಸೊ ಹಂಗಾಗಿ ನಿಮಗೆ ಅಲ್ಲಿ ಗುಣಮಟ್ಟ ಬರ್ತಾ ಇಲ್ಲ. ಹಾಗಾಗಿ ಎಲ್ಲಿ ನ್ಯೂನತೆ ಇದೆ ಅಲ್ಲಿ ಸರಿಪಡಿಸಿ ಗುಣಮಟ್ಟ ಸುಧಾರಣೆ ಮಾಡಬೇಕೇ ಹೊರತು ಬರೀ ನಾವು ಟೆಂತ್ ಸ್ಟ್ಯಾಂಡರ್ಡಲ್ಲಿ ರಿಸಲ್ಟ್ ಕೇಳ್ತೀವಿ ಅಂತಂದರೆ ಹೆಂಗಾಗುತ್ತೆ? ಅಪ್ ಟು ನೈನ್ತ್ ಸ್ಟ್ಯಾಂಡರ್ಡ್ ಯಾಕೆ ಕೇಳಲ್ಲ ನೀವು? ಒಂಬತ್ತನೇ ತರಗತಿಯವ್ರು ಏನು ಓದಿದ್ಯಾ ಅಂತ ಯಾಕೆ ಕೇಳೋದಿಲ್ಲ? ಯಾರೂ ಕೇಳೋದಿಲ್ಲ. ಎಂಟನೇ ಕ್ಲಾಸಿಗೆ ಬಂದರೆ ಅವ್ರಿಗೆ ಇನ್ನೂ ಕೂಡ ಎ ಬಿ ಸಿ ಡಿ ಗೊತ್ತಿರೋದಿಲ್ಲ, ಆಯ್ ಗೊತ್ತಿರೋದಿಲ್ಲ, ವಾಕ್ಯ ಬರೆಯೋಕ್ಕೆ ಬರೋದಿಲ್ಲ. ಇದೆಲ್ಲ ಸುಧಾರಣೆ ಆಗ್ಬೇಕಲ್ಲ.
ಈಗ ಈಗ ಆ ಕೊರತೆ ಇರುವಂತದ್ದನ್ನ ಯಾಕೆ ತುಂಬೋದಕ್ಕೆ ಸರ್ಕಾರಗಳು
ಸೊ
ನಿಮ್ಮದೇ ಸರ್ಕಾರವಲ್ಲ
ಅಥವಾ ಆಡಳಿತಾರೂಢ ಇರಲಿಲ್ಲ?
ಸರ್, ನಾನು ಹೇಳೋದು ತುಂಬ ಇದರಿಂದ ತುಂಬ ತುಂಬಿದ್ರೆ ಅದು ಕ್ಲಿಯರ್ ಆಗುತ್ತೆ ಅಂತ ನಾನು ಅನ್ಸ್ ಅಂದ್ಕೊಳ್ಳಲ್ಲ ಸರ್. ಯಾಕೆ ಅಂತಂದರೆ ಎಲ್ಲ ಊರಲ್ಲೂ ಸ್ಕೂಲವೆ. ಮೊದಲು ಎಲ್ಲ ಊರಲ್ಲೂ ಕೂಡ ಒಂದು ಹುಡುಗ ಇದ್ದರೂ ಕೂಡ ಕಾನ್ಸೆಪ್ಟ್ ಎಲ್ರಿಗೂ ಎಜುಕೇಷನ್ ಸಿಗಬೇಕು ಅಂತ ಮಾಡಿದ್ರು. ಆದರೆ ಇವತ್ತಿನ ದಿನ ಆ ಪರಿಸ್ಥಿತಿ ಇಲ್ಲ. ಈಗ ಒಂದೇ ಹುಡುಗ ಹೆಂಗೆ ಅವನು ಸ್ಪರ್ಧಾತ್ಮಕ ಯುಗದಲ್ಲಿ ಬದುಕಿಸೋದಕ್ಕೆ ಸಾಧ್ಯ? ಈಗ ಒಂದು ಕ್ಲಾಸಲ್ಲಿ ಐದು ಜನ ಮಕ್ಕಳಿರೋದಕ್ಕೂ ಒಂದು ಕ್ಲಾಸಲ್ಲಿ ಮೂವತ್ತು ಜನ ಮಕ್ಕಳಿರೋದಕ್ಕೂ ಡಿಫ್ರೆನ್ಸ್ ಇಲ್ವಾ? ಡಿಫ್ರೆನ್ಸ್ ಇಲ್ವಾ? ಆ ಕಾನ್ಸೆಪ್ಟಲ್ಲಿ ಇವ್ರು ವರ್ಕೌಟ್ ಮಾಡಬೇಕು. ಅದಕ್ಕೆ ನಾನು ಈಗಾಗಲೇ ಮಿನಿಸ್ಟ್ರಿಗೆ ಹೇಳಿದ್ದೀನಿ, ನಾನು ಮಂತ್ರಿಗಳಿಗೆ ಮನವಿ ಮಾಡಿದ್ದೀನಿ, ಮಧು ಬಂಗಾರಪ್ಪನವ್ರಿಗೆ, ಏನೇನು ಶಾಲೆಗಳಿವೆ ಇವನ್ನೆಲ್ಲವೂ ಕೂಡ ಕೇಂದ್ರೀಕೃತ ಶಾಲೆ ಮಾಡಬೇಕು. ಒಂದು ಗ್ರಾಮೀಣ ಮಟ್ಟದಲ್ಲಿ, ಒಂದು ಹೋಬಳಿ ಮಟ್ಟದಲ್ಲಿ ಮಾಡ್ತೀರೋ, ಪಂಚಾಯತಿ ಮಟ್ಟದಲ್ಲಿ ಮಾಡ್ತೀರೋ, ಅಲ್ಲಿ ಒಂದು ಶಾಲೆನ ಮಾಡಿ ಒಳ್ಳೆ ಶಾಲೆನ ಅಲ್ಲಿ ಎಲ್ಲ ತರಗತಿಗೂ ಕೂಡ ಸಬ್ಜೆಕ್ಟ್ ಟೀಚರ್ಗಳನ್ನು ಕೊಡಬೇಕು ಪ್ರತಿ ಮಗುಗೆ. ಪೇರೆಂಟ್ಸ್ಗೇನು ಎಲ್ಲ ಅವ್ರುಗಳಿಗೆ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಸಿಗಬೇಕು ಅಂತ ಆ ಕೆಲಸ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಗುಣಮಟ್ಟ ಬರ್ತದೆ. ಇವ್ರು ನೀವು ಟೀಚರೇ ಕೊಡದೇ ಗುಣಮಟ್ಟ ಬರಬೇಕು ಬರೋಕ್ಕೆ ಸಾಧ್ಯ ಇಲ್ಲ. ಟೀಚರ್ಸ್ ಇದ್ದಾರೆ, ಆದರೆ ಸ್ಕ್ಯಾಟ್ರ್ ಆಗಿದ್ದಾರೆ. ನಮ್ಮೂರಲ್ಲಿ ಇಬ್ಬರು ಮೇಷ್ಟ್ರುಗಳವ್ರೆ, ಇನ್ನೊಬ್ರು ಒಂದು ಒಬ್ಬ ಮೇಷ್ಟ್ರವ್ರೆ, ಇನ್ನೊಂದು ಊರಲ್ಲಿ ಮೂರು ಜನ ಅವರೇ. ಅವ್ರನ್ನೆಲ್ಲ ಕೇಂದ್ರಕ್ಕೆ ಅವ್ರನ್ನೆಲ್ಲ ಒಟ್ಟುಗೂಡಿಸ್ಬೇಕು. ಒಂದೇ ಕಡೆ ಮಾಡಿ ಮಕ್ಕಳಿಗೆ ಆಟ ಆಡೋದಕ್ಕೆ, ಪಾಠ ಮಾಡಲಿಕ್ಕೆ ಅವಕಾಶ, ಪಾಠ ಕೇಳಲಿಕ್ಕೆ ಅವಕಾಶ, ವಾತಾವರಣ ಒಳ್ಳೆ ವಾತಾವರಣ ಸೃಷ್ಟಿ ಮಾಡಿದ್ರೆ ಅಲ್ಲೂ ಕೂಡ ಗುಣಮಟ್ಟ ಬರ್ತದೆ. ನಮ್ಮ ಖಾಸಗಿ ಶಾಲೆಗಳಲ್ಲಂತೂ ಒಳ್ಳೆ ಗುಣಮಟ್ಟ ಇದೆ. ಅಲ್ಲೂ ಕೂಡ ಗುಣಮಟ್ಟ ತರಲಿಕ್ಕೆ ಏನು ಮಾಡಬೇಕು ನೀವು ಸರಿಪಡಿಸಿ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿ ಮಾಡಬೇಕಾಗ್ತದೆ.
ಅಲ್ಲ ಸರ್, ಖಾಸಗಿ ಶಿಕ್ಷಣ ಮೇಲೆ ಹರಾಸ್ಮೆಂಟ್ ಮಾಡ್ತಾ ಅಂತ ಹೇಳ್ತಾರೆ ಸರ್, ಅಧಿಕಾರಿಗಳು ಮಾಡ್ತಾರೆ ಅಂತ.
ಅದನ್ನೇ ಸರ್, ಅದನ್ನೇ ನಾನು ಹೇಳಿದ. ಅಧಿಕಾರಿ ನಾನು ಓಪನ್ ಆಗಿ ಹೇಳಿಲ್ಲ.
ಇಲ್ಲೆಲ್ಲ ಇದ್ದಾರೆ
ಓ ಇವ್ರ ಕೈಲಿ ಏನಾದ್ರು ಪಾಪ ಪ್ರಾರಂಭ ಆಗಿದೆ. ಅವಕ್ಕೆಲ್ಲವೂ ಕೂಡ ನೀವು ನೀವು ಇಪ್ಪತ್ತೈದು ವರ್ಷದಲ್ಲಾಗಿರುತ್ತೆ ಕನ್ವರ್ಷನ್ ತಗೊಂಬಂದು ಯಾವ ಕನ್ವರ್ಷನ್ ಕೊಟ್ಟರು? ಅವತ್ತು ಕನ್ವರ್ಷನ್ನು ರೆಸಿಡೆನ್ಷಿಯಲ್ ಝೋನಲ್ಲಿದ್ದರೂ ಕೂಡ ನೀವು ಶಾಲೆ ಮಾಡೋಕೆ ಕೊಡ್ತಾಯಿದ್ರಿ, ಕಮರ್ಷಿಯಲ್ ಝೋನಲ್ಲಿದ್ದರೂ ಕೂಡ ಅವಕಾಶ ಕೊಡ್ತಾಯಿದ್ರಿ, ವ್ಯವಸಾಯ ಮಾಡ್ತಿದ್ರು ಕೂಡ ಕೊಡ್ತಾಯಿದ್ರಿ, ನೀವು ಕಟ್ಕೊಂಡವ್ರೆ. ಈಗ ನೀವು ಒಂದೇ ಸಲ ನೀವು ತಾವಪ್ಪ ಎಲ್ಲಿದಪ್ಪ ನಿಂದು ಲ ಏನು ಪ್ಲ್ಯಾನ್ ಅಪ್ರೂವಲ್ಲು, ಎಲ್ಲಿ ಎಲ್ಲಿದಪ್ಪ ನಿನ್ನ ಚೇಂಜ್ ಆಫ್ ಲ್ಯಾಂಡ್ ಯೂಸು, ಎಲ್ಲಪ್ಪ ನೀನು ಕನ್ವರ್ಷನ್ ಅಂದ್ರೆ ಎಲ್ಲಿ ಕೊಟ್ಟರು ಅವರು ಅಲ್ವಾ? ನೀವು ಅವತ್ತಿನ ಕಾನೂನನ್ನ ಇವತ್ತು ಇಂಪ್ಲಿಮೆಂಟ್ ಮಾಡೋಕ್ಕೆ ಬರಲ್ಲ. ಅವತ್ತಿನ ಕಾನೂನಿಗೆ ಅನುಗುಣವಾಗಿ ನೀವು ಶಾಲೆ ತೆರೆಸಿದ್ದಾರೆ, ಅವರು ಕೂಡ ಸಾವಿರಾರು ಮಕ್ಕಳುಗಳಿಗೆ ವಿದ್ಯೆ ಕೊಟ್ಟಿರ್ತಾರೆ, ಶಾಲೆ ತೆರೆದಿದೆ ಕಾನೂನಾತ್ಮಕವಾಗಿ ಎಲ್ಲವೂ ಕೂಡ ಪಡ್ಕೊಂಡಿರ್ತಾರೆ. ಇವತ್ತಿನ ದಿನ ಇಪ್ಪತ್ತೈದು ವರ್ಷ ಆಗಿರೋದಕ್ಕೆ ನೀವು ಪ್ಲ್ಯಾನ್ ಕೇಳೋದು ಒಳ್ಳೆ ಸೂಕ್ತ ಅಲ್ಲ, ಅವೆಲ್ಲ ಕನ್ವರ್ಷನ್ ಕೇಳೋದು ಸೂಕ್ತ ಅಲ್ಲ. ಆಮೇಲೆ ಯಾವುದು ಇದ್ರದ್ದು ಏನು ಫೈ ಫೈರ್ದು ಅನಗತ್ಯವಾಗಿ ಇಪ್ಪತ್ತೊಂದು ಮೀಟ್ರ್ವರೆಗೆ ಯಾವುದೇ ರೀತಿಯಾದಂಥ ಸರ್ಟಿಫಿಕೇಟ್ ಬೇಕಾಗೇ ಇಲ್ಲ ಅದಕ್ಕೆ. ಆದರೂ ದುಡ್ಡಿಗೋಸ್ಕರ ಈ ಅಧಿಕಾರಿಗಳ ವಲಯದಲ್ಲಿ ಭಾಳ ತರಾತುರಿನಲ್ಲಿ ದುಡ್ಡು ವಸೂಲಿ ದಂಧೆ ಮಾಡಿಕೊಂಡು ನಡೀತಾ ಇದೆ. ಇವೆಲ್ಲ ನಿಲ್ಲಿಸ್ಬೇಕು ಅನ್ನೋದು ಅಷ್ಟೇ. ಫ್ರೀ ಝೋನ್ ಕ್ರಿಯೇಟ್ ಮಾಡಬೇಕು ಸರ್ಕಾರ.
ಎಸ್, ನಿಮ್ಮದೇ ಸರ್ಕಾರ ಅಲ್ಲ ಸರ್.
ನಾನು ಅದನ್ನೇ ಹೇಳ್ತಾರೆ ನೋಡಿ, ಸರ್ಕಾರ ಇನ್ನೂರ ಇಪ್ಪತ್ನಾಲ್ಕು ಜನ ಬದಲಾವಣೆ ಆಯ್ತಾರೆ. ನಿಮಗೆ ಕೇಳ್ತೀನಿ ಕೇಳಿ, ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳು ಚೇಂಜ್ ಆದರೆ ಹೊರತು ಇರುವಂಥ ಸಿಸ್ಟಮ್ ಅದೇ ಇರುತ್ತೆ, ಇರುವಂಥ ಸಿಸ್ಟಮ್ ಅದೇ ಇರುತ್ತೆ. ಆ ಸಿಸ್ಟಮನ್ನು ನಾನು ಹೇಳೋದು ಎಲೆಕ್ಟೆಡ್ ಗೌರ್ಮೆಂಟು ಚೇಂಜ್ ಮಾಡಬೇಕು, ಚೇಂಜ್ ಮಾಡೋದು. ನಾನು ಈಗಲೂ ನಾನು ಹೇಳ್ತಾ ಇದ್ದೀನಲ್ಲ, ನಾನು ಒತ್ತಾಯ ಮಾಡ್ತೀನಿ, ಮನವಿನೂ ಮಾಡ್ತೀನಿ. ಈ ಏನು ಕಾನೂನಾತ್ಮಕ ತೊಡಕುಗಳವೆಲ್ಲ ನಿವಾರಣೆ ಮಾಡಿ ಫ್ರೀ ಝೋನ್ನ ಕ್ರಿಯೇಟ್ ಮಾಡಬೇಕು. Thank.
ಇಲ್ಲಿ ಪ್ರಪ ಒಂದು ಐದು ವರ್ಷಗಳಿಂದ ಹಂಸ ಸಂಘಟನೆ ಅಂತ ನಾವು ಹಂಸ ಸಂಘಟನೆಯನ್ನು ಆಗಿ ಎಲ್ಲ ಶಿಕ್ಷಕರಿಗೂ ವರ್ಕ್ಶಾಪ್ಸ್ ಮಾಡ್ತಾ ಮತ್ತು ಹಲವಾರು ಚಟುವಟಿಕೆಗಳನ್ನು ಮಾಡ್ತಾ ಮತ್ತು ನಮ್ಮ ಶಾಲೆಗಳ ಸಮಸ್ಯೆಗಳನ್ನು ಸಹಿತ ಎಮ್ ಎಲ್ ಸಿ ಆದ ಪುಟ್ಟಣ್ಣವರಲ್ಲಿ ಮತ್ತು ರಾಜ್ಯ ಕಾರ್ಯದರ್ಶಿಗಳಾದಂಥ ಶಶಿಕುಮಾರ್ ಅವರಲ್ಲೂ ಮನವಿ ಮಾಡ್ತಾ, ಶಿಕ್ಷಣ ಕ್ಷೇತ್ರದಲ್ಲೂ ಅಷ್ಟೇ ಎಲ್ಲ ಕಮಿಷ್ನರು ಮತ್ತೊಬ್ಬರನ್ನು ಮಾಡ್ತಾ ನಮ್ಮ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಿ ಅಂತ ಅವರಲ್ಲಿ ಬೇಡ್ಕೊಳ್ತಾ, B E O D D P ಐಗಳಲ್ಲೂ ಅಷ್ಟೇ ನಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಆದಷ್ಟು ತಕ್ಕ ಮಟ್ಟಿಗೆ ಸಮಸ್ಯೆಗಳನ್ನು ನಿವಾರಣೆ ಆಗಿದೆ. ನಮ್ಮ ಸಂಘಟನೆ ವತಿಯಿಂದ ಹಲವಾರು ಶಿಕ್ಷಕರಿಗೆ ಅಭಿನಂದಿಸುವಂಥ ಕಾರ್ಯಕ್ಕೆ, ಉತ್ತಮ ಶಿಕ್ಷಕರಿಗೆ ಹಾಗೂ ನಮ್ಮ ತಾಲೂಕಿನಲ್ಲಿ ಈ ವರ್ಷ ಬಿ ಒ ಅವರ ಸಹಕಾರದಿಂದನೂ ಹೌದು ಒಳ್ಳೆಯ ರಿಸಲ್ಟ್ ಬಂದಿದೆ. ಮುಂದಿನ ದಿನಗಳಲ್ಲೂ ಹೆಚ್ಚಿನ ಫಲಿತಾಂಶ ಬರಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗೇನೆ ವರ್ಕ್ಶಾಪ್ಸನ್ನು ಮಾಡ್ತಾ ಮತ್ತು ಅತಿ ಹೆಚ್ಚು ನಮ್ಮ ತಾಲೂಕಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದಂಥ ಮಕ್ಕಳಿಗೆ ಪ್ರತಿ ಶಾಲೆಗೆ ಒಬ್ಬೊಬ್ಬರಂತ ಅವರಿಗೆ ಅಭಿನಂದಿಸ್ತಾ, ಅದೇ ರೀತಿಯಲ್ಲಿ ನಮ್ಮ ತಾಲೂಕಿನಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಗಳಿಸಿದಂತಹ ವಿದ್ಯಾರ್ಥಿನೂ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥದ್ದು ಒಂದು ಶುಭ ಸಂದೇಶ ಅಂತ ಹೇಳ್ಬೋದು. ಆ ವಿದ್ಯಾರ್ಥಿನಿಗೂ ಅಭಿನಂದನೆ ಮಾ ಸಲ್ಲಿಸಿದ್ದೇವೆ. ಅದೇ ರೀತಿ ತಾಲೂಕಿನಲ್ಲಿ ನಮ್ಮ ಹಂಸ ಸಂಘಟನೆ ವತಿಯಿಂದ ಹೆಚ್ಚಿನ ಉತ್ತಮ ಕಾರ್ಯಗಳನ್ನು ಮಾಡ್ತಾ ಶಿ ಶಿಕ್ಷಕರಿಗೂ ಮತ್ತು ಮಕ್ಕಳಿಗೂ ಒಳ್ಳೆಯ ಉತ್ತೇಜನವನ್ನು ಕೊಡುವಂತಹ ಅಭೂತವಾದ ಕೆಲಸವನ್ನು ಮಾಡುವುದು ಅಂತಹ ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ನಾನು ನಾನು ಅಧ್ಯಕ್ಷನಾಗಿ ಎರಡು ವರ್ಷ ಆದರೂ ಸಹಿತ ಒಳ್ಳೆಯ ಕಾರ್ಯಕ್ರಮ ಮಾಡುವಂಥ ನಮ್ಮ ಒಂದು ಕಮಿಟಿ ಏನಿದೆ, ಎಲ್ಲರೂ ಸಹಕಾರ ನೀಡಿದ್ದಾರೆ ಮತ್ತು ಎಲ್ಲ ಶಿಕ್ಷಕರು ಸಹಕಾರ ನೀಡಿದ್ದಾರೆ, ಎಲ್ಲ ಆಡಳಿತ ಮಂಡಳಿಯವರು ಸಹಕಾರ ನೀಡಿದ್ದಾರೆ. ಆಮೇಲೆ ಈ ವರ್ಷ ಉತ್ತಮವಾಗಿ ಶಿಕ್ಷಕರು ತದೇಕ ಚಿತ್ತದಿಂದ ಕೂತ್ಕೊಂಡು ಕಾರ್ಯಕ್ರಮದ ಕೊನೆಯವರೆಗೂ ಮಾಡಿದ್ದಾರೆ. ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಿದ್ದೀನಿ. ಅದೇ ರೀತಿಯಲ್ಲಿ ನಮ್ಮ ವೇದಿಕೆಗೆ ನಮ್ಮ ಏನು ಇನ್ವಿಟೇಷನಲ್ಲಿ ಆಹ್ವಾನ ಮಾಡಿದ್ದೀವಿ, ಎಲ್ಲ ಮಹನೀಯರು ಕೂಡ ಕಟ್ಟ ಕಡೆಯದಾಗಿ ನಿಂತ್ಕೊಂಡು ಅವರೆಲ್ಲ ಮಾತನ್ನು ತಿಳಿಸಿ ಅವರು ಅಭೂತಪೂರ್ವದ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ಸಮಸ್ತರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ನಮಸ್ತೆ.